ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಆಸ್ಪತ್ರೆಗೆ ಹೋಗದಂತೆ ತನ್ನ ಆರೋಗ್ಯವನ್ನು ಜೀವನ ಪರ್ಯಂತ ರಕ್ಷಿಸಿಕೊಳ್ಳಲು ಸಾಧ್ಯನಾ? ಆ ರೀತಿಯಾಗಿದ್ದರೆ ಯಾವ ರೀತಿಯಾದಂತಹ ಮಾನದಂಡಗಳು ಅಥವಾ ಮಾಪನಗಳು, ಅಳತೆಗೋಲು, ಯಾವ ರೀತಿಯಾಗಿ ಜೀವನವನ್ನು ಆರೋಗ್ಯಪೂರ್ಣವಾಗಿ, ಮಾನಸಿಕವಾಗಿ ಸ್ವಸ್ಥವಾಗಿ, ಜೀವನದಲ್ಲಿ ಸುಖ ಸಂತೋಷದಿಂದ ನೆಮ್ಮದಿಯಾಗಿರಲು ಕಾರಣ ಆಗತ್ತೆ, ಆ ರೀತಿಯಾದಂಥ ವಿಧಾನಗಳು ಯಾವುದು ಎಂಬತಕ್ಕಂಥ ಪ್ರಶ್ನೆ ನಿಮಗೆ ಬರ್ಬೋದು. ಇದರ ಜೊತೆಗೆ ಮತ್ತೊಂದು ಪ್ರಶ್ನೆ ಕೂಡ ಬರುತ್ತೆ. ನೀವು ಹೇಳದಂತೆ ನಡೆಯೋದಾದರೆ ಕರ್ಮಗಳು, ಕರ್ಮಫಲ, ಬಾಧೆಗಳು, ಹಾಗೆಯೇ ಆ ಸಂದರ್ಭದಲ್ಲಿ ಉಂಟಾಗ್ತಕ್ಕಂಥ ಗ್ರಹಗತಿಗಳ ಗೋಚರ, ಇದರಿಂದ ಉಂಟಾಗ್ತಕ್ಕಂತಹ ಜೀವನದ ಮೇಲೆ, ದೇಹದ ಮೇಲೆ, ಮನಸ್ಸಿನ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಕ್ಕೆ ಯಾವುದು ಒಂದು ಬೆಲೆ ಇಲ್ಲವೇ? ಹಾಗಾದರೆ ಆ ಪ್ರಭಾವವೆಲ್ಲ ನಿಷ್ಕ್ರಿಯವಾಗುತ್ತಾ? ಹಾಗಾದರೆ ಯಾವ ರೀತಿಯಾಗಿ ದೇಹಕ್ಕೆ ಆರೋಗ್ಯ ಸಮಸ್ಯೆಗಳು ಬರ್ತಕ್ಕಂಥದ್ದು ಕರ್ಮಫಲದಿಂದ ಇದ್ದರೂ ಹೇಗೆ ಅಂತ ದೇಹವನ್ನು ರಕ್ಷಿಸೋದು, ಮನಸ್ಸನ್ನು ರಕ್ಷಿಸೋದು, ಜೀವನವನ್ನು ರಕ್ಷಿಸೋದು, ಇದ್ರ ಬಗ್ಗೆ ಗೊಂದಲ ಅಲ್ವೇ ಎಂಬತಕ್ಕಂಥ ಪ್ರಶ್ನೆ ನಿಮಗೆ ನಿರ್ಮಾಣ ಆಗತ್ತೆ. ಈ ಎಲ್ಲ ಗೊಂದಲಗಳನ್ನು ದೂರೀಕರಿಸ್ತಕ್ಕಂತಹ ಕಾರ್ಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾವ ರೀತಿಯಾದಂಥ ಆಚರಣೆಗಳಿದ್ದಂತಹ ಪಕ್ಷದಲ್ಲಿ ಆಸ್ಪತ್ರೆಗಳನ್ನು ಮುಚ್ಚಬಹುದು ಮತ್ತು ಆಸ್ಪತ್ರೆಗಳಿಗೆ ಹೋಗದಂತೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಜೊತೆಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಧೂಪದ ಪೌಡ್ರಿಗೆ ಆರ್ಡರ್ ಮಾಡಲು, ಆಯಿಲ್ಗೆ ಆರ್ಡರ್ ಮಾಡಲು, ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡಲು ಇದೇ ಒಂದು ನಂಬರನ್ನು ಬಳಸ್ಬೋದು. ಯಂತ್ರ ಕೂಡ ಮಾಡಿಸ್ಬೋದು, ಸಮಸ್ಯೆಗಳ ನಿವಾರಣೆಗೆ ಮತ್ತು ಅನುಕೂಲಕ್ಕೋಸ್ಕರ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಮನುಷ್ಯನ ಉತ್ಪನ್ನ ಎಂಬತಕ್ಕಂಥದ್ದು ಏನಾಗಿದೆ, ಇದೆಲ್ಲವೂ ಕೂಡ ದೈವಿಕ ಅಂಶದಿಂದಾನೇ ಆಗಿರೋದು. ಪ್ರಕೃತಿಯಲ್ಲಿ ಇರ್ತಕ್ಕಂಥ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಇವು ಐದು ಕೂಡ ದೈವಿಶಕ್ತಿಗಳೇ. ಈ ಐದು ಸಮ್ಮಿಶ್ರಣ ಶಕ್ತಿಯಿಂದ ಮನುಷ್ಯ ಎಂಬತಕ್ಕಂತಹ ಜ್ಞಾನ ಕಣಜ, ಶಕ್ತಿ ಕಣಜ ಮತ್ತು ಆಚಾರ ವಿಚಾರ ವಿಷಯಗಳ ಕಣಜ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ಯಾವಾಗ ಗ್ರಹಗಳ ಪ್ರಭಾವ ಮತ್ತು ಗ್ರಹಗಳ ಕರ್ಮಫಲ ಎಂಬತಕ್ಕಂಥದ್ದು ಜೀವದಲ್ಲಿ ಕಾರ್ಯವನ್ನು ಮಾಡುತ್ತೆ ಅಂದರೆ ಈ ಪಂಚತತ್ವಗಳಿಗೆ ಮಿಗಿಲಾಗಿ, ಈ ಪಂಚತತ್ವಗಳನ್ನು ಹೊರತುಪಡಿಸಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇಂಥ ಅಂಶಗಳಿಂದ ಉತ್ಪನ್ನವಾಗ್ತಕ್ಕಂತಹ ಸಬ್ ಡಿವಿಷನ್ ಅಂತನಾದರೂ ನೀವು ಕರೀರಿ ಅಥವಾ ಸಬ್ ಬ್ರಾಂಚಸ್ ಅಂತನಾದರೂ ನೀವು ಕರೀರಿ. ಅಂದರೆ ಅದಕ್ಕೆ ರೆಂಬೆ ಕೊಂಬೆಗಳು ಅಂತ ನಾವು ಕರಿತೇವೆ. ಯಾವುದಕ್ಕೆ ರೆಂಬೆ ಕೊಂಬೆಗಳು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಉದಾಹರಣೆಗೆ ತಗೊಳ್ಳೋಣ. ಮಾತ್ಸರ್ಯದಲ್ಲಿ ಮನುಷ್ಯನಿಗೆ ಹೊಟ್ಟೆ ಕಿಚ್ಚು ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಆ ಹೊಟ್ಟೆ ಕಿಚ್ಚಿನ ಕಾರಣದಿಂದ ಸ್ವಜನರಿಗೆ, ಪರಜನರಿಗೆ, ಅನ್ಯರಿಗೆ ಚಾಡಿ ಹೇಳ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ರೂಪದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಈ ರೀತಿಯಾಗಿ ತೊಂದರೆ ಕೊಟ್ಟರೆ ಏನಾಯಿತು? ಮೂಲ ಹೊಟ್ಟೆ ಕಿಚ್ಚು. ಅದಕ್ಕೆ ಏನಂತೀವಿ? ಕಾಮಕ್ರೋಧ ಲೋಭ ಮೋಹ ಮಾತ್ಸರ್ಯ. ಮಾತ್ಸರ್ಯದ ಸಬ್ ಬ್ರಾಂಚಸ್ ಯಾವುದು? ಹೊಟ್ಟೆ ಕಿಚ್ಚು, ಚಾಡಿ ಹೇಳೋದು, ಮೋಸ ಮಾಡೋದು, ತೊಂದರೆ ಕೊಡೋದು, ಇದೆಲ್ಲ ಏನು ಬರುತ್ತೆ? ಇವೆಲ್ಲ ಸಬ್ ಬ್ರಾಂಚಸ್. ಮೋಸದಲ್ಲಿ ಹಲವು ವಿಧಾನಗಳು, ಯಾವ್ಯಾವ ರೀತಿಯಾದ ಮೋಸ ಮಾಡಲ್ಲ ಜನ. ಹಣ ಕೊಡ್ತಾರೆ, ಚೆಕ್ ತಗೋತಾರೆ, ನಂತರದಲ್ಲಿ ಸಾಲ ತೀರಿಸ್ದಂಗೆ ಆಗ್ದಂಗೆ ಸಮಸ್ಯೆ ಕೊಡ್ತಾರೆ, ನಂತರದಲ್ಲಿ ತೊಗೊಂಡೋಗಿ ಚೆಕ್ ತೊಗೊಂಡೋಗಿ ಕೋರ್ಟಿಗೆ ಹಾಕೋತಾರೆ. ಬೇರೆ ಬೇರೆ ರೀತಿಯಾಗಿ ಹಣ ಸಾಲ ಇಸ್ಕೋತಾರೆ, ಆ ಹಣ ವಾಪಸ್ ಹಿಂದಿರುಗಿಸೋದಿಲ್ಲ, ಮೋಸ ಮಾಡ್ತಾರೆ. ಯಾವ್ಯಾವ ಪ್ರೀತಿ ಮಾಡ್ತಾರೆ, ನಂತರದಲ್ಲಿ ಮೋಸ ಮಾಡ್ತಾರೆ. ಹಾಗೆ ಯಾವುದೋ ಹಲವು ವಿಭಾಗಗಳಲ್ಲಿ ನೀವು ನೋಡಿದ್ರೆ ಏನು ಮೋಸ ಆಗುತ್ತೆ, ಅದೆಲ್ಲ ಸಬ್ ಬ್ರಾಂಚಸ್. ಹಾಗೆ ಇನ್ನು ಅನ್ಯ ಅರಿಷಡ್ವರ್ಗಗಳಲ್ಲಿ ಉಳಿದಂಥವನ್ನು ಕೂಡ ನೀವು ನೋಡ್ಕೊಳ್ಳಿ, ಆ ವಿಷಯಗಳ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ಸಬ್ ಬ್ರಾಂಚಸ್ ಇದ್ದಾವೆ, ಆ ಒಂದು ಬ್ರಾಂಚಸ್ಗಳಲ್ಲಿ ಏನೇನು ಹಾನಿಕಾರಕ ಕಾರ್ಯಗಳಾಗ್ತವೆ, ಇದ್ಯಾವುದು ಕೂಡ ಗ್ರಹಗತಿಗಳ ಒಂದು ಕೋಪವನ್ನು ಶಮನಗೊಳಿಸ್ತಕ್ಕಂತಹ ಕಾರ್ಯವನ್ನು ಮಾಡೋದಿಲ್ಲ. ಅವರ ಕೋಪವನ್ನು ಶಮನಗೊಳಿಸ್ಲಿಕ್ಕಾಗೋದಿಲ್ಲ. ಯಾವುದು ಶಮನಗೊಳಿಸುತ್ತೆ? ಪಂಚತತ್ವದ ಶುದ್ಧ ಚೇತನ ಶಕ್ತಿ. ಪಂಚತತ್ವದ ಶಕ್ತಿಯನ್ನು ಹೊಂದಿರತಕ್ಕಂಥ ಶುದ್ಧ ಚೇತನ ಶಕ್ತಿ ಮಾತ್ರ ಗ್ರಹಗಳ ಕೃಪೆಗೆ ಪಾತ್ರರಾಗುತ್ತೆ, ಗ್ರಹಗಳ ಕೋಪವನ್ನು ಶಮನಗೊಳಿಸುತ್ತೆ. ಅಂದರೆ ಯಾವುದ್ರ ಮೇಲೆ ಕೋಪ ತೋರ್ತಾರೆ ಗ್ರಹಗತಿಗಳು ಬಂದರೆ? ಕರ್ಮ ಫಲಕ್ಕೆ ಸಂಬಂಧಪಟ್ಟಂತೆ ದೇಹಕ್ಕೆ ಅನಾರೋಗ್ಯ, ಮಾನಸಿಕ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು ಯಾವಾಗ ಬರುತ್ತೆ? ಯಾವಾಗ ದೇಹದಲ್ಲಿ ಪಂಚತತ್ವಗಳಿಗೆ ಹೊರತಾಗಿ ಬೇರೆ ಅಂಶಗಳಿದ್ದರೆ, ಅರಿಷಡ್ವರ್ಗಗಳದ್ದು ಮತ್ತು ಸಬ್ ಬ್ರಾಂಚಸ್ ಏನಾದರೂ ಇದ್ದರೆ, ಆಗ ಏನು ಮಾಡ್ತಾರೆ ಗ್ರಹಗಳು? ಅವ್ರ ಮೇಲೆ ಕೋಪ ತೋರ್ತಾರೆ. ಯಾಕೆಂದರೆ ಗ್ರಹಗಳ ಜೊತೆಗೆ ಪಂಚತತ್ವಗಳ ಜೊತೆಗೆ ಇವು ಮ್ಯಾಚಿಂಗ್ ಆಗೋದಿಲ್ಲ, ಇವು ಹಾನಿಕಾರಕ ಉತ್ಪನ್ನ ಆಗಿರೋದು. ಅದರಿಂದಾಗಿ ಯಾವಾಗ ಅದು ಸಕಾರಾತ್ಮಕ ಇರೋದಿಲ್ಲ ಅಂಥ ಸಂದರ್ಭದಲ್ಲಿ ಅವರು ಕೂಡ ಸ್ವೀಕರಿಸೋದಿಲ್ಲ. ಯಾಕೆ ಸ್ವೀಕರಿಸೋದಿಲ್ಲ? ಮನುಷ್ಯ ಪಂಚತತ್ವದಿಂದ ದೈವಿಕ ಶಕ್ತಿ, ದೈವತ್ವದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ದೈವತ್ವದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು ದೈತ್ಯ ಶಕ್ತಿಯನ್ನು ಹೊಂದಲಾರದು. ದೈತ್ಯ ಶಕ್ತಿ ಇದ್ದಂಥ ಪಕ್ಷದಲ್ಲಿ ದೈವತ್ವ ಶಕ್ತಿಗೆ ಹಾನಿಯಾಗತ್ತೆ. ಆ ದೈವಿಕ ಶಕ್ತಿಯನ್ನು ಹಾನಿಗೊಳಿಸಬಾರ್ದು ಅಂದರೆ ದುಷ್ಟಶಕ್ತಿ ತೆಗೆಯಲೇಬೇಕು. ಆಗ ಗ್ರಹಗತಿಗಳು ಪ್ರವೇಶ ಮಾಡೇ ಮಾಡ್ತಾರೆ. ಅಂಥ ಸಂದರ್ಭ ಲೆಕ್ಕಾಚಾರ ಮಾಡೇ ಮಾಡ್ತಾರೆ. ಆ ಸಂದರ್ಭದಲ್ಲಿ ದೇಹದಲ್ಲಿ ಅಡಗಿರ್ತಕ್ಕಂತಹ ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯ, ಅನ್ಯ ಬ್ರಾಂಚಸ್ಗಳು ಏನೇನು ಮನುಷ್ಯನಲ್ಲಿ ಅಡಗಿರ್ತಾವೆ, ಆ ದುಶ್ಚಟಗಳು, ಹಾನಿಕಾರಕ ನಡೆನುಡಿ, ಮಾತು, ಬಾಯಿಗೆ ಬಂದಾಗ ಬೈತಕ್ಕಂಥದ್ದು, ಬಾಯಿಗೆ ಬಂದಾಗ ದೂಷಿಸ್ತಕ್ಕಂಥದ್ದು, ವಿಚಾರ ಶೂನ್ಯತೆ, ಆಡಂಬರದ ಜೀವನದಲ್ಲಿ ಹಾನಿಕಾರಕ ಕಾರ್ಯಗಳು ಅಥವಾ ನಿರಾಸೆ, ದುಃಖ, ಪ್ರಮಾದಗಳಲ್ಲಿ ಜೀವನದ ಮೌಲ್ಯವನ್ನು ತಿಳಿದೆ ಹಾನಿಯನ್ನು ಉಂಟು ಮಾಡ್ಕೊಳ್ತಕ್ಕಂಥ ಇಂತಹ ಹಾನಿಕಾರಕ ವಿಷಯಗಳು ಯಾವಾಗ ದೇಹವನ್ನು ಪ್ರವೇಶಿಸಿರ್ತಾವೆ, ಬುದ್ಧಿಯನ್ನು ಪ್ರವೇಶಿಸಿರ್ತಾವೆ, ಜೀವನ ಪ್ರವೇಶಿಸಿರ್ತಾವೆ, ಆಗ ಗ್ರಹಗತಿಗಳ ಪ್ರಭಾವ ಕಾರ್ಯ ಮಾಡುತ್ತೆ. ನಿಮಗೆ ಪೂರ್ವಜನ್ಮದ ಕರ್ಮ ಲೆಕ್ಕಾಚಾರ ಇದ್ದರೆ ಪೂರ್ವಜನ್ಮದ ಕರ್ಮ ಲೆಕ್ಕಾಚಾರ ಇಲ್ಲದೆ ಇಲ್ಲಿ ಯಾರೂ ಹುಟ್ಟಿಲ್ಲ. ಈಗ ಅವರು ಕಾರ್ಯಗಳನ್ನು ಮಾಡೇ ಮಾಡ್ತಾರೆ, ಗ್ರಹಗಳ ಒಂದು ಪ್ರಭಾವ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಯಾವಾಗ ಗ್ರಹಗಳ ಪ್ರಭಾವ ಕರ್ಮ ಫಲಗಳ ಲೆಕ್ಕಾಚಾರವನ್ನು ತಂದಿದ್ರು ಕೂಡ ಶೂನ್ಯ ಸ್ಥಿತಿಗಾಗಬೇಕು. ಏನಾಗಬೇಕು? ದೇಹ ಶುದ್ಧ, ಮನಸ್ಸು ಶುದ್ಧ, ಬುದ್ಧಿ ಶುದ್ಧ, ಜೀವನ ಶುದ್ಧ, ಈ ಅಂಶಗಳು ಶುದ್ಧವಾಗಬೇಕು. ಇದಕ್ಕೆ ನಾವೇನು ಮಾಡಬೇಕು? ಅರಿಷಡ್ವರ್ಗಗಳನ್ನು ತೊರೆಯಬೇಕು, ಅದರಲ್ಲಿ ಬರ್ತಕ್ಕಂಥ ಸಬ್ ಬ್ರಾಂಚಸ್ಸನ್ನು ತೊರೆಯಬೇಕು. ಸರಳ ವಿಧಾನ. ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯ ತೊರಿಬೇಕು. ಜೊತೆಗೆ ಅದರಿಂದ ಉಂಟಾಗ್ತಕ್ಕಂಥ ಸಬ್ ಬ್ರಾಂಚಸ್, ಅನ್ಯ ಹಾನಿಕಾರಕ ಬೈತಕ್ಕಂಥದ್ದು, ಕೆಟ್ಟ ಚಟಗಳು, ಕೆಟ್ಟ ನಡೆನುಡಿಗಳು, ಅನಾಚಾರ ಕಾರ್ಯಗಳು, ಹಾನಿಕಾರಕ ಭ್ರಷ್ಟಾಚಾರ ಕಾರ್ಯಗಳು, ಮೋಸ ವಂಚನೆಯನ್ನು ಮಾಡ್ತಕ್ಕಂಥದ್ದು, ಕಳ್ಳತನವನ್ನು ಮಾಡ್ತಕ್ಕಂಥದ್ದು, ಅತ್ಯಾಚಾರ, ಕೊಲೆ, ಸುಲಿಗೆ, ಇಂಥ ಎಲ್ಲ ಅಂಶಗಳೇನಿರ್ತಾವೆ ಅವೇನು ಸಬ್ ಬ್ರಾಂಚಸ್, ಅರಿಷಡ್ವರ್ಗಗಳ ಸಬ್ ಬ್ರಾಂಚಸ್. ಇವನ್ನು ಸರಳವಾಗಿ ತೊರೆದು ಬಿಡೋದು. ನಂತರದಲ್ಲಿ ಹಂತ ಹಂತವಾಗಿ ದೇಹ ಶುದ್ಧೀಕರಣಕ್ಕೆ ದೈವ ಕಾರ್ಯಗಳು, ಮಂತ್ರಜಪ, ಭಗವಂತನ ಪೂಜೆ, ಸ್ಮರಣೆ, ಒಳ್ಳೆ ಮಾತು, ನಡೆನುಡಿ, ಆಚಾರ, ಈ ಎಲ್ಲವನ್ನು ಕೂಡ ನೀವು ಸ್ವೀಕರಿಸಿದ್ರೆ ಮತ್ತೊಂದು ದಿನ ಕಳೆದಂತೆ, ತಿಂಗಳು ಕಳೆದಂತೆ, ವರ್ಷ ಕಳೆದಂತೆ ನಿಮಗೇನೇ ಅರಿವಿಲ್ಲದಂತೆ ದೇಹ ಶುದ್ಧಿ, ಮನಃಶುದ್ಧಿ, ಬುದ್ಧಿ ಶುದ್ಧಿ ಆಗತ್ತೆ. ಜೀವನ ಶುದ್ಧಿ 100% ಆಗತ್ತೆ. ಅಂಥ ಸಂದರ್ಭದಲ್ಲಿ ಗ್ರಹಗಳು ನಿಮ್ಮ ಮೇಲೆ ವಕ್ರದೃಷ್ಟಿ ತೋರಿಸೋದಕ್ಕೆ ನಿಮ್ಮ ದೇಹದಲ್ಲಿ, ಬುದ್ಧಿಯಲ್ಲಿ, ಜೀವನದಲ್ಲಿ ಜಾಗನೇ ಇಲ್ಲ. ಅವ್ರು ಯಾರ ಮೇಲೆ ಗಮನವನ್ನು ಹರಿಸ್ತಾರೆ, ಯಾರಿಗೆ ಶಿಕ್ಷೆ ಕೊಡ್ತಾರೆ, ಅದು ನಮಗೆ ಗೊತ್ತಾಗಬೇಕು. ಯಾವಾಗ ಗೊತ್ತಾಯಿತೋ ಆಗಲೇ ಪ್ರಾರಂಭ ಮಾಡ್ಬೋದು. ಜಬ್ ಜಾಗೆ ತಬ್ ಸವೇರ. ಭಗವಂತ ಗ್ರಹಗತಿಗಳನ್ನು ನಿರ್ಮಾಣ ಮಾಡಿರೋದೇ ಅವರು ಮನುಷ್ಯ ಯಾರು ತಪ್ಪು ಮಾಡ್ಕೊಂಡಿದ್ದಾರೆ ಅವರು ಶುದ್ಧೀಕರಣ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ ಅಂತ. ನೀವು ಮುಂಚಿತವಾಗಿಯೇ ಸರಿ ಮಾಡಿಕೊಂಡ್ರೆ ಮತ್ತೆ ಪ್ರಶ್ನೆ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಆತ್ಮದ ಹಾವಳಿಗಳಾಗೋದಿಲ್ಲ, ಬಾಧೆಗಳಾಗೋದಿಲ್ಲ, ಜನಗಳಿಂದ ಬೇರೆ ದೇಹದಲ್ಲಿ ಇರ್ತಕ್ಕಂಥ ಜೀವಗಳಿಂದ ಬಾಧೆಗಳಾಗೋದಿಲ್ಲ. ಆರೋಗ್ಯ ಚೆನ್ನಾಗಿರುತ್ತೆ, ಬುದ್ಧಿ ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿರುತ್ತೆ, ಜೀವನ ಚೆನ್ನಾಗಿರುತ್ತೆ. ಆಸ್ಪತ್ರೆಯನ್ನು ಬೇಡ, ಏನೂ ಬೇಡ. ನಿಮಗೆ ನೀವೇ ವೈದ್ಯ ಆಗ್ಬೋದು. ನಿಮಗೆ ಗೊತ್ತಾಗುತ್ತೆ, ಜ್ಞಾನ ಕೊಡ್ತಾರೆ. ನಿಮ್ಮ ಪಂಚತತ್ವದ ಅಂಶಗಳೇನಿದ್ದಾವೆ ಅವು ಸಾಮಾನ್ಯ ಅಲ್ಲ, ಸ್ವಯಂ ದೈವಶಕ್ತಿ. ಹಾಗಾಗಿ ಅವ್ರುಗಳಿಗೆ ಮೀರೇನಿರುತ್ತೆ ಅಂತಹ ಸಂದರ್ಭದಲ್ಲಿ ಶುದ್ಧೀಕರಣ ಆಗ್ತಕ್ಕಂಥ ಸಂದರ್ಭ ದೇಹ ರಕ್ಷಣೆ ಹೇಗೆ, ಈ ತತ್ವಗಳ ಸಮತೋಲನತೆ ಹೇಗೆ, ಈ ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ, ದೇಹದಲ್ಲಿ ಜೀವಕ್ಕೆ ಊರ್ಜೆಯನ್ನು ತುಂಬತಕ್ಕಂಥದ್ದು ಹೇಗೆ, ಆತ್ಮಕ್ಕೆ ಪ್ರಕಾಶಮಾನತೆಯನ್ನು ಹೆಚ್ಚಿಸ್ತಕ್ಕಂಥದ್ದು ಹೇಗೆ, ಜೀವನದ ಸಕಾರಾತ್ಮಕ ವಾತಾವರಣ ಮತ್ತು ವ್ಯಾಪ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ, ಅದರ ವ್ಯಾಪ್ತಿಯನ್ನು ರಕ್ಷಿಸ್ತಕ್ಕಂಥದ್ದು ಹೇಗೆ, ಈ ರೀತಿಯಾದಂಥ ಹಲವಾರು ಜ್ಞಾನಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಈಗೇನು ಮಾಡಬೇಕು? ಪಂಚತತ್ವಗಳ ಶುದ್ಧೀಕರಣ, ಭೂತತ್ವ ಶುದ್ಧೀಕರಣ ಆಗಿರ್ಬೋದು, ದೇಹವನ್ನು ಸ್ನಾನ ಇತ್ಯಾದಿಗಳ ಮೂಲಕ ಶುದ್ಧ, ನೀರಿನ ಶುದ್ಧೀಕರಣ ಆಗಿರಬೇಕು, ಶುದ್ಧ ಜಲವನ್ನು ಕುಡಿಯಬೇಕು. ನಂತರದಲ್ಲಿ ಹಾನಿಕಾರಕ ಪಾನೀಯಗಳು ಯಾವುದಿರ್ತಾವೆ, ಡ್ರಿಂಕ್ಸ್ ಅಂತ ತಗೊಳ್ಳಿ, ಬೇರೆ ಬೇರೆ ಏನೇನೋ ತಗೊಳ್ಬೇಕಾರೆ ಅಂತಹ ಎಲ್ಲ ಹಾನಿಕಾರಕ ಅಂಶಗಳನ್ನು ಬಿಡಬೇಕು. ಆಗ ನೀರು ಶುದ್ಧ ಇರುತ್ತೆ, ಬ್ಲಡ್ಡು ಶುದ್ಧ ಆಗ್ತಾ ಬರುತ್ತೆ. ನಂತರದಲ್ಲಿ ವಾಯು, ಶುದ್ಧ ವಾಯುವನ್ನು ಸೇವನೆ ಮಾಡಬೇಕು. ಹಾನಿಕಾರಕ ವಾಯುಗಳನ್ನು ಸೇವನೆ ಮಾಡಬಾರ್ದು. ನೂರಾರು ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇರ್ತಾರೆ. ಅಲ್ಲಿ ಬರ್ತಕ್ಕಂಥ ಸಂಕಲ್ಪಗಳು, ಅವರಲ್ಲಿ ಬರ್ತಕ್ಕಂಥ ವಿಷಯಗಳು ಒಂದೊಂದಕ್ಕೆ ನೋಡಿದ್ರೆ ಯಾವ ಅಣುಬಾಂಬು ಬೇಕಾಗಿಲ್ಲ, ಯಾವ ಪರಮಾಣು ಕೂಡ ಬೇಕಾಗಿಲ್ಲ. ಅಷ್ಟರ ಮಟ್ಟಿಗೆ ಸಿಡಿತಾವ ಅಂಥ ವಿಷಯಗಳು, ಅಷ್ಟರ ಮಟ್ಟಿಗೆ ಜೋರಿರ್ತಾವೆ, ಅಷ್ಟರ ಮಟ್ಟಿಗೆ ಹಾನಿಕಾರಕ ಇರ್ತವೆ. ಅಂಥ ವಿಷಯಗಳಿಂದ ತನ್ನನ್ನು ತಾನು ಮುಕ್ತವಾಗಿ ಇಟ್ಕೊಳ್ತಕ್ಕಂಥದ್ದು, ದೂರವಾಗಿ ಇಟ್ಕೊಳ್ತಕ್ಕಂಥದ್ದು. ಬಂತೋ ಹೋಯ್ತು. ಆ ರೀತಿಯಾಗಿದ್ದು ದೈವಿಕ ಆಚರಣೆಗಳನ್ನು ಮಾಡ್ತಾ, ಧ್ಯಾನವನ್ನು ಮಾಡ್ತಾ, ಭಗವಂತನ ಸ್ಮರಣೆ ಮಾಡ್ತಾ ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು, ಶುದ್ಧವನ್ನು ಮಾಡ್ಕೊಳ್ತಕ್ಕಂಥ ಸಂಕಲ್ಪಗಳು ದೇಹ ತಾಗಿದ್ರು ಬುದ್ಧಿಗೆ ತಾಗಬಾರ್ದು, ಬುದ್ಧಿಗೆ ತಾಗಿದ್ರು ಆಚರಣೆಗೆ ಬರಬಾರ್ದು. ಈ ರೀತಿಯಾಗಿ ಶುದ್ಧೀಕರಣವನ್ನು ಮಾಡಿಕೊಳ್ಬೇಕು. ಇದರಿಂದ ವಾಯು ಶುದ್ಧಿ ಆಯಿತು. ನಂತರದಲ್ಲಿ ಅಗ್ನಿತಾಪ, ಅದಕ್ಕೇನು ಯಾವುದೇ ರೀತಿಯಾದ ಬಾಧೆ ಇರೋದಿಲ್ಲ. ಆದರೆ ಶೀತ ಹೆಚ್ಚಾದರೆ, ಯಾವಾಗ ಮನುಷ್ಯನಲ್ಲಿ ನೀರಿನ ಅಂಶ ಜಾಸ್ತಿ ಆಯಿತು ಅಥವಾ ಆಸೆ, ಇಚ್ಛೆ ಇತ್ಯಾದಿ ಜಾಸ್ತಿ ಆಯಿತು ಅಂತ ಸಂದರ್ಭದಲ್ಲಿ ನೀರಿನ ಅಂಶ, ವಾಯುವಿನ ಅಂಶ ಜಾಸ್ತಿ ಆಗಿಬಿಡುತ್ತೆ. ಹಾನಿಕಾರಕ ವಾಯು ಅಥವಾ ಹಾನಿಕಾರಕ ನೀರಿನ ಅಂಶ ಜಾಸ್ತಿ ಆಗುತ್ತೆ. ಇದರ ಸಮತೋಲನವನ್ನು ಕಾಯ್ಕೋಬೇಕು. ಆಗ ಅಗ್ನಿತತ್ವ ಶುದ್ಧವಾಗಿರುತ್ತೆ, ಶಾಂತವಾಗಿರೋದಿಲ್ಲ, ಸಕಾರಾತ್ಮಕವಾಗಿ ಕ್ರಿಯಾತ್ಮಕವಾಗಿರುತ್ತೆ. ಆಗ ದೇಹದ ರಕ್ಷಣೆ ಸಾಧ್ಯ. ಯಾವುದೇ ಹಾನಿಕಾರಕ ಕೀಟಾಣುಗಳು ಆ ದೇಹದಲ್ಲಿ ಉತ್ಪನ್ನ ಆಗುವುದಿಲ್ಲ. ಅದರಿಂದಾಗಿ ಅಗ್ನಿತತ್ವ ಸಕಾರಾತ್ಮಕವಾಗಿ ಕಾರ್ಯವನ್ನು ಮಾಡುತ್ತೆ. ಮೂರು ತತ್ವಗಳನ್ನು ಶುದ್ಧವಾಗಿ ಇಟ್ಕೊಂಡ್ರೆ ಅಗ್ನಿತತ್ವ ಚೆನ್ನಾಗಿರುತ್ತೆ. ನಾಲ್ಕು ತತ್ವಗಳನ್ನು ಚೆನ್ನಾಗಿ ಇಟ್ಕೊಂಡ್ರೆ ಆಕಾಶ ತತ್ವ ಚೆನ್ನಾಗಿರ್ಬೇಕಂದ್ರೆ ಹಾನಿಕಾರಕ ವಿಷಯಗಳನ್ನು ಸ್ವೀಕರಿಸಬಾರ್ದು, ಹಾನಿಕಾರಕ ವಿಚಾರಗಳಲ್ಲಿ ತೊಡಗಬಾರ್ದು, ಯಾವುದೇ ಹಾನಿಕಾರಕ ಅಂಶಗಳನ್ನು ಆಚರಣೆಗೆ ತರಬಾರ್ದು. ಈ ರೀತಿಯಾಗಿ ವಿಷಯಗಳ ಶುದ್ಧೀಕರಣ ಇದ್ದರೆ ಆಕಾಶ ತತ್ವ ಶುದ್ಧೀಕರಣ ಇರುತ್ತೆ. ಈ ಪಂಚತತ್ವಗಳು ಶುದ್ಧಿ ಇದ್ದರೆ ದೇಹ ಆರೋಗ್ಯವಾಗಿರುತ್ತೆ, ಮನಸ್ಸು ಆರೋಗ್ಯವಾಗಿರುತ್ತೆ, ಜೀವನ ಕೂಡ ಆರೋಗ್ಯವಾಗಿರುತ್ತೆ. ಜೊತೆಗೆ ದೈವಿಕ ಆಚರಣೆಗಳನ್ನು, ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ, ನಿಮ್ಮ ಇಷ್ಟದೈವ, ಕುಲದೈವ, ಮನೆದೈವದ ಸ್ಮರಣೆ, ಸಾಧ್ಯವಾದರೆ ಮಂತ್ರ ಜಪ ಕಾರ್ಯಗಳನ್ನು ಮಾಡಿ, ಧ್ಯಾನಾಭ್ಯಾಸವನ್ನು ಕೂಡ ನಿಯಮಬದ್ಧವಾಗಿ ಸುರಕ್ಷತೆಯೊಂದಿಗೆ ಅಭ್ಯಾಸವನ್ನು ಮಾಡಿದಂತಹ ಪಕ್ಷದಲ್ಲಿ ರೋಗ ರುಜಿನಗಳಿಂದ ಮುಕ್ತವಾಗಿರಬಹುದು. ಶುದ್ಧ ಚೇತನ ಶಕ್ತಿಯಾಗಿ ಆಯಸ್ಸು ಪೂರ್ಣ ಬದುಕಲು ಸಾಧ್ಯವಾಗುತ್ತೆ. ಯಾವುದೇ ರೀತಿಯಾದಂಥ ರೋಗ ರುಜಿನಿ, ಕಲಹ, ಮಾತ್ಸರ್ಯ, ಹಾನಿಕಾರಕ ಅಂಶಗಳು, ಇಂತೆಲ್ಲ ಅಂಶಗಳು ನಿಮ್ಮಿಂದ ದೂರ ಆಗ್ಬಿಡ್ತಾವೆ. ಒಂದು ರೀತಿಯಾಗಿ ನಿಮಗೆ ಶತ್ರು ಆದಂತೆ ದೂರ ಆಗ್ಬಿಡ್ತಾವೆ. ಹಾಗಿದ್ದಾಗ ದೇಹ, ಜೀವನ, ಮನಸ್ಸು ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಆಸ್ಪತ್ರೆಗೆ ಹೋಗದಂತೆ ತನ್ನನ್ನು ತಾನು ವೈದ್ಯರನ್ನಾಗಿ ರಚನೆ ಮಾಡಿಕೊಂಡು ಕಾರ್ಯವನ್ನು ಮಾಡ್ಬೋದು. ಹಾಗಾಗಿ ಐದು ತತ್ವಗಳೇ ಐದು ಶಕ್ತಿ, ಐದು ತತ್ವಗಳ ಶುದ್ಧೀಕರಣವೇ ಆರೋಗ್ಯ ಭಾಗ್ಯ, ಪೂರ್ಣ ಆಯಸ್ಸು ಬದುಕಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈ ಐದು ತತ್ವಗಳಿಗೂ ಕೊಡಬೇಕಾದಂಥ ವಿಶ್ರಾಂತಿ, ಕೊಡಬೇಕಾದಂಥ ಶಕ್ತಿ, ಕೊಡಬೇಕಾದಂತಹ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ.
ಈ ವಿಡಿಯೋ ನಾನು ಮುಗಿಸ್ತಾ.
ಆಹಾರ ಸೇವನೆ, ನಿದ್ರೆ, ವಿಶ್ರಾಂತಿ, ಸಕಾರಾತ್ಮಕ ಮಾತು, ನಡೆ, ನುಡಿ, ಕಾರ್ಯ, ಈ ಆಚರಣೆಗಳನ್ನು ಕೂಡ ನೀವು ಮಾಡ್ತಾ ಇದ್ದರೆ ಪಂಚತತ್ವಗಳು ಶಕ್ತಿಯುತ, ಸದಾಕಾಲ ಶಾಂತ ಮತ್ತು ಸಮಗ್ರವಾಗಿ ಕಲ್ಯಾಣಕ್ಕೆ ದಾರಿಯನ್ನು ಮಾಡಿಕೊಡ್ತಾರೆ. ಹಾಗಾಗಿ ನಿಮ್ಮ ಜೀವ ಸಂಪೂರ್ಣವಾಗಿ ನಿಶ್ಚಿಂತೆಯಿಂದ, ಆತ್ಮ ಪ್ರಕಾಶಮಾನತೆಯಿಂದ ಬೆಳಗಲು ಸಾಧ್ಯವಾಗುತ್ತೆ. ನೀವು ಮರೆಯದಿರಿ, ಜ್ಯೋತಿ ಸ್ವರೂಪ ಶಾಶ್ವತ ಸ್ವರೂಪ. ಹಾಗಾಗಿ ಜ್ಯೋತಿ ಸ್ವರೂಪಕ್ಕೆ ಮತ್ತು ಶಾಶ್ವತ ಸ್ವರೂಪಕ್ಕೆ ಕಾರ್ಯವನ್ನು ಮಾಡಲು ಈ ವಿಡಿಯೋದಲ್ಲಿನ ವಿಚಾರಗಳು ಅಮೃತಮಯ, ಅಮೃತದ ಕುಂಭ, ಅಮೃತದ ಶಕ್ತಿ ಆಗಿದ್ದಾವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.